ಎಲ್ರಿಗೂ ನಮಸ್ಕಾರ. ನಾನಿವತ್ತು ನುಗ್ಗೆಕಾಯಿ ಸೂಪ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗೂ ಇರುತ್ತೆ, ತುಂಬ ಈಸಿ, ಕಡಿಮೆ ಖರ್ಚು ಕೂಡ. ಈಗ ಆ ಥರ ನುಗ್ಗೆಕಾಯಿ ಸೂಪ್ನ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆಯವರೆಗೂ ವಿಡಿಯೋ ನೋಡಿ, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಹಂಗೆ ಹೊಸಬ್ರಾದ್ರೂ ನಾನು ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾನು ಯಾವ ರೀತಿ ನುಗ್ಗೆಕಾಯಿ ಸೂಪ್ನ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನಾನೊಂದು 3 ನುಗ್ಗೆಕಾಯಿ ಅಂದರೆ ಒಂದು 1/4 kg ಅಷ್ಟು ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಈ ನುಗ್ಗೆಕಾಯಿನ ನಾನು ಏನು ಮಾಡಬೇಕು ಅಂತಂದರೆ ಮೇಲ್ಗಡೆ ಗ್ರೀನ್ ಕಲರ್ದಿರುತ್ತಲ್ಲ ಅದನ್ನೆಲ್ಲ ನಾರು ಥರ ಬರುತ್ತೆ, ಅದನ್ನೆಲ್ಲ ತೆಕ್ಕೋಬೇಕು. ಈ ಥರ ನೋಡಿ ಹಿಂಗೆ ಕಟ್ ಮಾಡಿ ಹೀಗೆ ತೆಕ್ಕೊಬೇಕು. ಒಂದು ಸೈಜ್, ಎಷ್ಟು ಸೈಜ್ ಅಂದರೆ ಒಂದಿಷ್ಟಿಷ್ಟು ಉದ್ದ, ಒಂದು ಮೀಡಿಯಮ್ ಆಗಿ ಅಥವಾ ಕಟ್ ಮಾಡಿಕೊಂಡ್ರೆ ಸಾಕಷ್ಟು ಉದ್ದ ಕಟ್ ಮಾಡಿಕೊಂಡು ಎರಡೂ ಕಡೆ ಎಲ್ಲ ಅದು ಗ್ರೀನ್ ಕಲರ್ ನಾರು ಥರ ಬರುತ್ತಲ್ಲ ಅದನ್ನೆಲ್ಲ ತೆಕ್ಕೊಂಬಿಡಬೇಕು. ಹೀಗೆ ತೆಕ್ಕೊಂಡು ಎಲ್ಲದನ್ನು ಕೂಡ ಇದೇ ಥರ ಈ ಥರ ತೆಗಿಯೋಕ್ಕೂ ಕಷ್ಟ ಅನ್ನೋರು ಈಗ ಎರಿಯೋದು ಬರುತ್ತಲ್ಲ ಅದರಲ್ಲೂ ಕೂಡ ಎರ್ಕೊಳ್ಬೋದು. ಎರೆದು ಫುಲ್ಲು ನೀಟಾಗಿ ಈ ಥರ ತೆಗಿಯೋಕ್ಕೆ ಬರಲ್ಲ ಅನ್ನೋರು ಈ ಥರ ಫುಲ್ಲು ನೀಟಾಗಿ ಈ ಥರ ಹಿಂಗೆ ಎರ್ಕೋಬೋದು ನೋಡಿ. ಈ ಥರ ಎರ್ಕೊಂಡು ಕೂಡ ತೆಕ್ಕೊಳ್ಬೋದು. ಕಟ್ ಮಾಡಿ ನಾನು ತೊಳ್ಕೊಂಡು ತೊಗೋಬೇಕು. ಇವಾಗ ಇಷ್ಟು ಕಟ್ ಮಾಡಿದ್ದೀನಿ ನೀಟಾಗಿ, ಇಷ್ಟದ್ದು ಇಷ್ಟಾಗೈತೆ. ಕಟ್ ಮಾಡಿ ತೆಗೆದ್ಮೇಲೆ ತೊಳ್ಕೊಂಡು ತೆಗೋಬೇಕು. ಅಷ್ಟರಲ್ಲಿ ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ, ಕಾಯ್ತಾ ಇದೆ. ಅಂದರೆ ಮಿನಿಮಮ್ ಏನಿಲ್ಲ ಅಂತ ಗ್ಲಾಸ್, ಒಂದು 2 ಗ್ಲಾಸ್ ನೀರು, ಒಂದು 3 ಗ್ಲಾಸ್ ನೀರಷ್ಟು ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಸೂಪ್ಗೆ ಇದು ನುಗ್ಗೆಕಾಯಿ ಎಲ್ಲ ಬೇಯಬೇಕಲ್ಲ, ಅದಕ್ಕೆ ತೊಳೆದಿರೋ ನುಗ್ಗೆಕಾಯಿನ ಅದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ಏನೇನು ಹಾಕಬೇಕು ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಲವಂಗ 2, ಒಂದು ಸ್ವಲ್ಪ ಪಲಾವ್ ಎಲೆ, ಒಂದೇ ಒಂದು ಸ್ವಲ್ಪ ಒಂದು ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಿಮಗೆ ಹಸಿರು ಮೆಣಸಿನ್ಕಾಯಿ ಬೇಕು ಅನ್ನೋರು ಈಗಲೇ ಒಂದು ಚಿಕ್ಕ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಆಗುತ್ತೆ ಅನ್ನೋರು. ನಾನು ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊತೀನಿ. ಸ್ವಲ್ಪ ಇದೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಲ್ಲ ಅದಕ್ಕೆ ಖಾರ ಅನಿಸುತ್ತೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಮೆಣಸು ಪುಡಿನೂ ಕೂಡ ಲಾಸ್ಟ್ಗೆ ಹಾಕ್ಕೊಳ್ತೀನಲ್ಲ, ಅದಕ್ಕೋಸ್ಕರ ಖಾರ ಆಗುತ್ತೆ ಜಾಸ್ತಿ. ಹಂಗಾಗಿ ನಾವು ಖಾರ ಏನು ಅಷ್ಟೊಂದು ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಕಡಿಮೆ ಹಾಕ್ಕೊಳ್ತೀನಿ. ನೀವು ಬೇಕು ಅನ್ನೋರು ಇದಕ್ಕೇನೆ ಇವಾಗ ಬೇಯೋವಾಗೇನೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಒಂದಿಷ್ಟು ಎಷ್ಟು ಉದ್ದ ಚಿಕ್ಕದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರಕ್ಕೆ ಸಾಕು. ಇವೆಲ್ಲ ಹಾಕಿರ್ತೀವಲ್ಲ ಅದೇ ಒಂದು ಸ್ವಲ್ಪ ಖಾರ ಥರ ಅನಿಸುತ್ತೆ ನೋಡಿ. ಇವಾಗ ಯಾವ ರೀತಿ ಮಾಡ್ತೀನಿ ಅಂತಂದರೆ ಸೂಪ್ನ ನೋಡಿ ಇವಾಗ ಇದು ಅಷ್ಟರಲ್ಲಿ ಬೇಯಿಸ್ಕೊಳ್ತೀನಿ. ಹಬೆನಲ್ಲಿ ಒಂದು 10 ನಿಮಿಷ 1/4 ಗಂಟೆ ಬೇಯಬೇಕು ಅಷ್ಟೇ. ಇದು ಬೇಯಿಸ್ಕೊಳ್ತೀನಿ ನಾನು. ಅಂದರೆ ತುಂಬ ಚೆನ್ನಾಗಿರುತ್ತೆ, ಈಸಿ ಕೂಡ, ಈ ಮಳೆಗಾಲದಲ್ಲೆಲ್ಲ ಮಾಡ್ಕೊಳ್ಬೋದು ನೋಡಿ. ಇವಾಗ ಅದು ಸ್ವಲ್ಪ ಅರ್ಧ ಬೇಯ್ತಾ ಇರುತ್ತೆ, ಅವಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದು ಕಡ್ಡಿ ಬರುತ್ತಲ್ಲ ಅದನ್ನು ಸ್ವಲ್ಪ ಕಡ್ಡಿ ಹಾಕ್ಕೋಬೇಕು.
ಘಮ ಬರೋಕ್ಕೆ ಇವಾಗ ಒಂದಿಷ್ಟು ಇಲ್ಲಿ ಇವಾಗಾದರೂ ಹಾಕಿದ್ರೆ ಆಯಿತು, ಇಲ್ಲ ಒಟ್ಟಿಗೆ ಬೇಯೋಕೆ ಹಾಕ್ತೀವಲ್ಲ ಆವಾಗಲೂ ಕೂಡ ಹಾಕೋಬೋದು. ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕೋಬೇಕು ಅಂತ ಏನಲ್ಲ. ನೋಡಿ, ಬೆಂದಿದೆಯಾ ಅಂತ ಚೆಕ್ ಮಾಡಿದೆ, ನುಗ್ಗೆಕಾಯಿ ಇನ್ನೂ ಬೆಂದಿಲ್ಲ. ಈಗ ಒಂದು 5 ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ತೀನಿ. ನುಗ್ಗೆಕಾಯಿ ಪ್ರೆಸ್ ಮಾಡಿದ ತಕ್ಷಣ ಓಪನ್ ಆಗಬೇಕು, ಆ ಥರ ನೀಟಾಗಿ ಬೇಯಬೇಕು. ಬೆಂದ ಮೇಲೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ತುಂಬ ಸುಲಭವಾಗಿ ನುಗ್ಗೆಕಾಯಿ ಸೂಪ್ನ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ತುಂಬ ಈಸಿ ಕೂಡ, ಕಡಿಮೆ ಖರ್ಚು ಕೂಡ. ನುಗ್ಗೆಕಾಯಿ ಒಂದು ನಾನು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಅಷ್ಟಷ್ಟೇ ಹಾಕ್ಕೊಳ್ಳೋದು. ನೋಡಿ ತೋರಿಸ್ತೀನಿ ಈ ಥರ. ಹಾಂ ನೋಡಿ, ಈಗ ಕರೆಕ್ಟಾಗಿ ಬೆಂದೈತೆ ನುಗ್ಗೆಕಾಯಿ. ಈಗ ಏನು ಮಾಡಬೇಕು ಅಂತಂದರೆ, ಈ ಪಲಾವ್ ಎಲೆ ಇದೆಯಲ್ಲ, ಈ ಪಲಾವ್ ಎಲೆನ ತೆಗೆದು ಬಿಡಬೇಕು. ಈ ಪಲಾವ್ ಎಲೆ ಬೇಡ. ಪಲಾವ್ ಎಲೆನ ತೆಕ್ಕೊಂಡ್ಬಿಡ್ತೀನಿ, ರುಬ್ಬೋದು ಬೇಡ, ರುಬ್ಬೋದಕ್ಕೆ ಅಂತ ಹಾಕ್ಕೊಳ್ತೀನಿ ಪಲಾವ್ ಎಲೆನೂ. ಮತ್ತು ಇದೊಂದು ಸ್ವಲ್ಪ ಚಕ್ಕೆ ಇದೆಯಲ್ಲ, ಚಕ್ಕೆನೂ ಕೂಡ ತೆಗೆದುಬಿಡ್ತೀನಿ. ನೀವು ಒಂದ್ಸಲ ಈ ಥರ ಸೂಪ್ನ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವಂತೂ ಮತ್ತೆ ಮತ್ತೆ ಇದೇ ಥರ ಸೂಪ್ನೇ ಮಾಡ್ಕೊಂಡು ಕುಡಿತಾ ಇರ್ತೀರ. ತುಂಬ ಈಸಿ, ಕಡಿಮೆ ಖರ್ಚು, ಬೇಗ ಕೂಡ ಆಗುತ್ತೆ. ಸೂಪು ಒಂಥರ ಚಳಿಗೆ ಮಳೆಗೂ ಕೂಡ ಎಲ್ಲ ಒಂಥರ ಚೆನ್ನಾಗಿರುತ್ತೆ. ನೋಡಿ ಈ ಥರ ಈಗ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತರಿ ತರಿ ಮಾಡಿಕೊಂಡು ಅದಕ್ಕೆ ಇವಾಗ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡು ರುಬ್ಕೊಂಬರ್ತೀನಿ. ಮತ್ತೆ ರುಬ್ಕೊಂಡು ಆ ನೀರಿತ್ತಲ್ವ, ಬೆಂದಿರೋ ನೀರು ಹಂಗೆ ಮಾಡ್ಕೋಬೇಕು, ಚೆಲ್ಲಬಾರ್ದು. ನುಗ್ಗೆಕಾಯಿ ಎಲ್ಲ ಎತ್ಕೊಂಡಾದ್ಮೇಲೆ ಅದು ಹಂಗೆ ಇರಬೇಕು. ಅದರೊಳಕ್ಕೇ ಈಗ ನಾವು ರುಬ್ಬಿರ್ತೀವಲ್ಲ ಅದನ್ನು ನಾವು ತಿರುಗಿಸ್ಕೊಂಡು ಎಲ್ಲ ಅದ್ರೊಳಗಡೆ ಹೋಗುತ್ತೆ. ನೋಡಿ ಈ ಥರ ಹಿಂಗೆ ತಿರುಗಿಸ್ಕೊಬೇಕು ನೀಟಾಗಿ. ಒಂದು ಸ್ವಲ್ಪ ಸ್ವಲ್ಪನೇ ಅದಕ್ಕೆ ನೀರು ಕೂಡ ಹಾಕೊಬೋದು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ತೆಳುವಾಗ್ಬಿಡುತ್ತೆ ಸೂಪು, ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ತಿರುಗಿಸ್ಕೋಬೇಕು. ಎಲ್ಲ ಫುಲ್ಲು ಲಾಸ್ಟಿಗೆ ನಾರು ಥರ ಉಳಿಯುತ್ತಲ್ಲ, ಅಲ್ಲಿವರೆಗೂ ತಿರುಗಿಸ್ಕೊಳ್ಬೇಕು. ನೋಡಿ ಹೀಗೆ ನಾನೆಲ್ಲ ತೆಕ್ಕೋತಾ ಇದ್ದೀನಿ. ಅದರಲ್ಲಿರೋ ಅಂಶ ಎಲ್ಲ ಈ ಥರ ನೋಡಿ, ಇಷ್ಟು ಲಾಸ್ಟು ನಾರಿನ ಅಂಶ ಉಳಿದಿದೆ. ಇನ್ನೂ ಸ್ವಲ್ಪ ತೆಗಿಬೋದು, ಆದರೆ ಫುಲ್ಲು ನಾರು ನಾರು ಥರ ಅದರಲ್ಲೂ ಕೂಡ ಒಂದು ಸ್ವಲ್ಪ ಹೋಗ್ಬಿಡುತ್ತೆ. ಹಾಗಾಗಿ ಬಾಯಿ ಬಾಯಿಗೆ ನಾರು ನಾರು ಥರ ಬರುತ್ತೆ. ಈಗ ಏನು ಮಾಡಬೇಕು, ಸ್ಟವ್ ಆನ್ ಮಾಡಿಕೊಂಡು ನಿಮಗೆ ಹದ ನೋಡ್ಕೊಳ್ಳಿ, ಎಷ್ಟು ತೀರಾ ತೆಳುವು ಬೇಡ, ತೀರಾ ಸ್ವಲ್ಪ ಗಟ್ಟಿ ಇರಲಿ ಅನ್ನೋರು ಹಂಗಿರಲಿ. ನಾನು ಮೀಡಿಯಮ್ಮಾಗಿ, ತೀರಾ ಫುಲ್ಲು ನೀರು ಥರನೂ ಇಲ್ಲ, ನೀಟಾಗಿ ಮೀಡಿಯಮ್ಮಾಗೈತೆ. ಈ ಥರ ಮಾಡಿಕೊಂಡ್ರೆ ಸಾಕು. ಉಪ್ಪು ನಾವು ಬೇಯೋವಾಗೆ ಹಾಕಿದ್ವಿ, ಬೇಕು ಅಂತ ಅಂದರೆ ನೋಡಿಕೊಂಡು ಹಾಕ್ಕೊಳ್ಬೇಕು. ಏನಂತ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ನಾನು ಕೂಡ ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಂಡೆ.
ನೋಡಿ, ಹದ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗೈತೆ ಅಂತಂದರೆ ಒಂದು ಸ್ವಲ್ಪನೂ ಎಣ್ಣೆನೂ ಕೂಡ ಬೇಡ. ಎಣ್ಣೆ ಇಲ್ದಿರ ಮಾಡ್ತಾ ಇರೋದು, ಎಣ್ಣೆನೇ ಬೇಡ. ಎಣ್ಣೆ ನೋ ಆಯಿಲ್, ಆಯಿಲ್ ಅಂತೂ ಬೇಕಾಗೇ ಇಲ್ಲ ಇದಕ್ಕಂತೂ. ಎಣ್ಣೆ ಇಲ್ದಿರ ಸೂಪ್ ಮಾಡ್ತಾಯಿದ್ದೀನಿ ನೋಡಿ ಹೆಂಗಿದೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಳ್ಳೆ ಈ ಥರ ಬೇಯೋವಾಗಂತೂ ಘಮ ಘಮ ಅಂತ ಇರುತ್ತಂತ ಸೂಪ್ ಅಂತೂ ಫುಲ್ಲು ಚೆನ್ನಾಗಿರುತ್ತೆ. ಒಂದು ಸಲ ನೀವು ಇದೇ ಥರ ಒಂದು ಸಲ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವಂತೂ ಮತ್ತೆ ಮತ್ತೆ ಇದೇ ಥರನೇ ಸೂಪ್ ಮಾಡ್ಕೊಳ್ತಾ ಇರ್ತೀರಾ. ನೋಡಿ, ಅದು ಚೆನ್ನಾಗಿ ಕುದೀತೈತೆ ಮಾತ್ರ. ಇವಾಗ ಇಷ್ಟಾದಮೇಲೆ ಈಗ ಒಂದು ಗ್ಲಾಸ್ಗೆ ಹಾಕ್ಕೊಂಡು ತೋರಿಸ್ತೀನಿ. ನೋಡಿ, ಇಷ್ಟು ತೆಳುವಾಗಿದೆ, ತೀರಾ ತೆಳುವು ಬೇಡ, ಒಂದು ಸ್ವಲ್ಪ ಅದು ಆರ್ತಾ ಆರ್ತಾ ಸ್ವಲ್ಪ ಗಟ್ಟಿ ಅಂತಲೇ ಅನಿಸುತ್ತೆ. ಹಂಗಾಗಿ ಏನು ಬೇಡ, ಇಷ್ಟೇ ಸಾಕು. ಅದ ನಾನು ಸ್ವಲ್ಪ ಹೇಳಿದ್ದೀನಲ್ವ, ಖಾರಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಂಡಿದ್ದೀನಿ. ಆ ವಿಡಿಯೋ ಕ್ಲಿಪ್ ಮಿಸ್ ಆಗೈತೆ, ಹಾಗಾಗಿ ಹೇಳಿರೋದು. ನಾನು ಖಾರಕ್ಕೆ ಸ್ವಲ್ಪ ಚೂರು ಅಷ್ಟೇ. ನೀವು ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ, ಇಲ್ಲ ಅದರಲ್ಲೂ ಬೇಯಕ್ಕೆ ಹಾಕ್ತೀವಲ್ಲ ಆವಾಗೇ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆನೂ ಒಂದು ಡ್ರಾಪ್ ಎಣ್ಣೆ ಇಲ್ದಿರ ಮಾಡಿರೋವಂಥ ಸೂಪ್ ಇದು. ನೋಡಿ, ಇಷ್ಟೇ. ಲಾಸ್ಟು ಒಂದು ಸ್ವಲ್ಪ ಮೆಣಸು ಪುಡಿನ ಹಾಕ್ಕೊಂಡ್ಬಿಟ್ರೆ ಅಷ್ಟೇ ಸಾಕು, ಅಲ್ಲಿಗೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕಂತೂ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ನೋಡ್ತಾ ಇದ್ರೇ ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ. ಸಿಂಪಲ್ ಅಂದರೆ ಒಂದು 10 ನಿಮಿಷ ಕಾಲು ಗಂಟೆಲಿ ಆಗೋಗುತ್ತೆ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.